ಎಲ್ಲೆಡೆ ಹೋಳಿ ಹಬ್ಬದ ಬಣ್ಣದಾಟದ ಸಂಭ್ರಮವಿದ್ರೆ ಈ ಊರಲ್ಲಿ ಮಾತ್ರ ಸೋಗಿನ ಬಂಡಿ, ಹೆಣದ ಅಣಕು ಪ್ರದರ್ಶನ ವಿಶೇಷವಾಗಿ ಆಚರಿಸುತ್ತಾರೆ. ಹೌದು, ಬಾಗಲಕೋಟೆ ಜಿಲ್ಲೆಯ ಅಮೀನಗಡ ಪಟ್ಟಣದಲ್ಲಿ ಹೋಳಿ ಹಬ್ಬದಂದು ಬಣ್ಣ ಇರೋದಿಲ್ಲ. ಅಮೀನಗಡ ಪಟ್ಟಣದಲ್ಲಿ ಆಕರ್ಷಕ ಸೋಗಿನ ಬಂಡಿ ಹಾಗೂ ಅಣಕು ಹೆಣದ ಮೆರವಣಿಗೆ ಮಾಡಲಾಗುತ್ತದೆ. ಸೋಗಿನ ಬಂಡಿಯಲ್ಲಿ ಬಾಲ ಮುತ್ತೈದೆಯರಿಗೆ ಶೃಂಗಾರ ಮಾಡಿ ಶೃಂಗಾರ ಮಾಡಿದ ಮಂಟಪದಲ್ಲಿ ಕುಳ್ಳಿರಿಸಿ ಅದರ ಮುಂದೆ ಹಲಗೆ ಮಜಲು ವಾದ್ಯದ ಮೂಲಕ ಪಟ್ಟಣದಲ್ಲಿ ಮೆರವಣಿಗೆ ಮಾಡಲಾಯಿತು. ರಟ್ಟಿನಲ್ಲಿ ಆಕರ್ಷಕ ಮೂರ್ತಿ ಮಾಡಿರೋದು ಗಮನ ಸೆಳೆಯಿತು. ಆ ಬಳಿಕ ಹೆಣದ ಅಣಕು ಪ್ರದರ್ಶನ ಮಾಡಿ ವಿಶೇಷವಾಗಿ ಹೋಳಿ ಹಬ್ಬದ ಆಚರಣೆ ಮಾಡೋದು ಅಮೀನಗಡ ಪಟ್ಟಣದ ಪ್ರತಿ ವರ್ಷ ನಡೆದುಕೊಂಡು ಬಂದಿರೋ ಸಂಪ್ರದಾಯ. ಇನ್ನು ಅಮೀನಗಡ ಪಟ್ಟಣದಲ್ಲಿ ಯುಗಾದಿ ಹಬ್ಬದಂದು ಬಣ್ಣದಾಟ ಇರುತ್ತೆ. ಹೋಳಿ ಹಬ್ಬದಂದು ಆಕರ್ಷಕ ಸೋಗಿನ ಬಂಡಿ, ಹೆಣದ ಅಣಕು ಪ್ರದರ್ಶನ ಮಾತ್ರ ಮಾಡಿ ವಿಶಿಷ್ಟವಾಗಿ ರಾಜ್ಯದಲ್ಲಿಯೇ ಹೋಳಿ ಆಚರಿಸೋದು ಅಮೀನಗಡ ಪಟ್ಟಣದಲ್ಲಿ. ಸೋಗಿನ ಬಂಡಿ, ಹೆಣದ ಅಣಕು ಪ್ರದರ್ಶನ ವೇಳೆ ಪುರದ ಪ್ರಮುಖರು, ಯುವಕರು ಭಾಗಿಯಾಗಿದ್ದರು.